ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನೆಲ್ಗೆ ಸ್ವಾಗತ. ಇಂದು ನಾವು ಕೇಳಲಿರುವ ಕತೆ ಅತ್ಯಂತ ಅದ್ಭುತವಾದ ಒಂದು ದೈವಿ ಪ್ರೇಮ ಕತೆ. ಅಂದರೆ ದೇವಿಯ ತಪಸ್ಸಿನ, ನಂಬಿಕೆಯ, ಧೈರ್ಯದ ಮತ್ತು ಪರಮ ಶಿವನ ಕೃಪೆಯ ಕತೆ. ಈ ಕತೆ ಪಾರ್ವತೀ ದೇವಿಯದ್ದು. ಯಾರು ತಮ್ಮ ಹಿಂದಿನ ಜನ್ಮದಲ್ಲಿ ಸತೀದೇವಿಯಾಗಿದ್ದರು. ಸತೀದೇವಿ ಶಿವನ ಪತ್ನಿಯಾಗಿ ಜನ್ಮ ತಾಳಿದರು. ತಂದೆ ದಕ್ಷನ ಅವಮಾನದಿಂದ ಅವರು ಅಗ್ನಿಯಲ್ಲಿ ಆತನ ಜೀವ ತ್ಯಾಗ ಮಾಡಿದರು. ಆದರೆ ಪ್ರೀತಿ, ಆತ್ಮ, ಭಕ್ತಿ ಇವು ಶಾಶ್ವತ. ಸತಿ ಪುನರ್ಜನ್ಮ ತಾಳಿದರು. ಪರ್ವತ ರಾಜ ಹಿಮವನ ಮತ್ತು ಮೇನಾದೇವಿಯ ಪುತ್ರಿಯಾಗಿ ಈ ಜನ್ಮದಲ್ಲಿ ಅವರು ಪಾರ್ವತಿ ಎಂದಾದರು. ಈ ಕಥೆಯನ್ನು ಕೇಳೋಣ. ಪಾರ್ವತಿ ದೇವಿಯ ಜನ್ಮದ ಕ್ಷಣದಿಂದಲೇ ಭೂಮಿಯೆಲ್ಲ ಪುಣ್ಯಮಯವಾಯಿತು. ಅವರು ಚಿಕ್ಕಂದಿನಿಂದಲೇ ಯೋಗ, ಭಕ್ತಿ ಮತ್ತು ಧ್ಯಾನದಲ್ಲಿ ಆಸಕ್ತಿಯನ್ನು ತೋರಿದವರು. ಹಿಮಾಚಲ ರಾಜ ಮತ್ತು ಮೇನಾ ಅವರ ಮಗಳಾದರೂ ಪಾರ್ವತಿ ಸಾಮಾನ್ಯ ರಾಜಕುಮಾರಿಯಾಗಿದ್ದಳು. ಅವರ ಹೃದಯದಲ್ಲಿ ಒಂದೇ ಸಂಕಲ್ಪ, ನಾನು ಶಿವನ ಪತ್ನಿಯಾಗಬೇಕು ಎಂದು. ಒಮ್ಮೆ ಋಷಿ ನಾರದರು ಹಿಮಾಚಲ ಅರಮನೆಯಲ್ಲಿ ಬಂದರು. ಅವರು ಪಾರ್ವತಿಗೆ ಹೇಳಿದರು, ಮಗಳು, ನಿನ್ನ ಗತಿಯು ಅದ್ಭುತ. ನೀನು ಹಿಂದಿನ ಜನ್ಮದಲ್ಲಿ ಶಿವನ ಪತ್ನಿಯಾಗಿದ್ದೆ. ಈ ಜನ್ಮದಲ್ಲಿಯೂ ಅವನನ್ನು ಪಡೆಯಲು ಕಠಿಣ ತಪಸ್ಸನ್ನು ಮಾಡಬೇಕು ಎಂದು. ಪಾರ್ವತಿ ತಮ್ಮ ಹೃದಯದಲ್ಲಿ ಪ್ರಬಲ ನಿರ್ಧಾರವನ್ನು ಮಾಡಿಕೊಂಡರು. ನಾನು ಶಿವನನ್ನು ಮಾತ್ರವೇ ಪತಿಯಾಗಿ ಪಡೆಯುತ್ತೇನೆ, ಬೇರೆ ಯಾರನ್ನೂ ಅಲ್ಲ ಎಂದು. ಆಮೇಲೆ ಅವರ ಅರಮನೆಯ ಐಶ್ವರ್ಯ ಬಿಟ್ಟು ಅರಣ್ಯಕ್ಕೆ ತೆರಳಿದರು. ಅವರು ಕಾಡಿನಲ್ಲಿ ಬೇರೆ ಎಲ್ಲ ಸೌಕರ್ಯವನ್ನು ತ್ಯಜಿಸಿ ಕೇವಲ ಧ್ಯಾನದಲ್ಲೇ ಕಾಲವನ್ನು ಕಳೆಯುತ್ತಿದ್ದರು. ಪಾರ್ವತಿ ದೇವಿಯ ತಪಸ್ಸು ಅಷ್ಟೊಂದು ಕಠಿಣವಾಗಿತ್ತು ಎಂಬುದನ್ನು ದೇವತೆಗಳು ಆಶ್ಚರ್ಯದಿಂದ ನೋಡುತ್ತಿದ್ದರು. ಮೊದಲು ಅವರ ಕಣ್ಣು, ಹೂವು, ಎಲೆಗಳನ್ನು ತಿಂದು ತಿಂದು ಬದುಕಿದರು.
ಮೊದಲು ಅವರು ಹಣ್ಣು, ಹೂವು, ಹಣ್ಣು, ಎಲೆಗಳನ್ನು ಬದುಕಿದರು.
ಆ ನಂತರ ಎಲೆಗಳನ್ನು ತ್ಯಜಿಸಿ ಕೇವಲ ಗಾಳಿಯನ್ನು ಉಸಿರಾಡುತ್ತಾ ಬದುಕಿದವರು. ಅವರ ದೇಹ ಒಡೆಯುತ್ತಿದ್ದರೂ ಮನಸ್ಸು ದೃಢವಾಗಿತ್ತು. ಅವರು ಒಂದೇ ಉದ್ದೇಶದಿಂದ ತಪಸ್ಸು ಮಾಡುತ್ತಿದ್ದವರು, ಶಿವನೇ ನನ್ನ ಪ್ರಾಣ, ನನ್ನ ಪರಮಾರ್ಥ ಎಂದು. ಇದನ್ನು ನೋಡಿ ದೇವರು, ಋಷಿಗಳು ಮತ್ತು ಗಂಧರ್ವರು ಸ್ತುತಿಸಿದರು. ಆದರೆ ಶಿವನ ಮನಸ್ಸು ಇನ್ನೂ ಪರೀಕ್ಷೆಯಲ್ಲಿತ್ತು. ಶಿವನು ಪಾರ್ವತಿಯ ತಪಸ್ಸನ್ನು ಪರೀಕ್ಷಿಸಲು ತಮ್ಮ ಬ್ರಾಹ್ಮಣ ವೇಷದಲ್ಲಿ ಪಾರ್ವತಿಯ ಮುಂದೆ ಬಂದು ಕೇಳಿದರು, ಓ ಸುಂದರಿ, ನೀನು ಯಾಕೆ ಈ ಕಪಾಲಿ ಶಿವನನ್ನು ಆರಿಸಿಕೊಂಡೆ? ಅವನು ಶ್ಮಶಾನವಾಸಿ, ಅವರ ದೇಹ ಬೂದಿಯಿಂದ ಆವೃತ. ಆತನಿಗೆ ಗೃಹಸ್ಥಾಶ್ರಮದ ಬಗೆಗಿನ ಆಸಕ್ತಿಯು ಎಂದೂ ಇಲ್ಲ. ಇಷ್ಟು ಸುಂದರವಾದ ಹುಡುಗಿಯು ಯಾಕೆ ಅವನನ್ನು ಆರಿಸಿಕೊಂಡಳು ಎಂದು ಶಂಕಿಸಿದರು.
ಪಾರ್ವತಿ ದೇವಿ ಮುಗುಳ್ನಗುತ್ತಾ ಉತ್ತರಿಸಿದರು, ನೀನು ಏನೇ ಹೇಳು, ನನ್ನ ಪ್ರಾಣ ಶಿವನೇ. ಅವನೇ ಪರಮಬ್ರಹ್ಮ, ಅವನೇ ವಿಶ್ವದ ತಾತ್ವಿಕ ಮೂಲ, ಅವನಂತೆ ಇನ್ನೊಬ್ಬ ದೇವನಿಲ್ಲ ಎಂದು. ಅವರ ಅಚಲ ನಂಬಿಕೆಯನ್ನು ನೋಡಿ ಶಿವನು ತನ್ನ ನಿಜ ಸ್ವರೂಪವನ್ನು ತೋರಿಸಿದರು. ಪಾರ್ವತೀದೇವಿ ಆ ದೃಶ್ಯವನ್ನು ನೋಡಿ ಸಂತೋಷದಿಂದ ನಿಂತುಕೊಳ್ಳಲು ಸಾಧ್ಯವಾಗಲಿಲ್ಲ. ಆ ಕ್ಷಣದಲ್ಲಿ ದೇವತೆಗಳು, ಋಷಿಗಳು, ಗಂಧರ್ವರು ಎಲ್ಲರೂ ಗಗನದಿಂದ ಹೂವುಗಳನ್ನು ಸುರಿಸಿದರು. ವಿಶ್ವವು ಸಂಭ್ರಮದಿಂದ ತುಂಬಿತ್ತು. ಪಾರ್ವತೀದೇವಿಯ ತಪಸ್ಸು ಫಲಿತವಾಗಿತ್ತು. ಆ ನಂತರ ಹಿಮಾಚಲ ಪರ್ವತದಲ್ಲಿ ದೇವತೆಗಳು, ಋಷಿಗಳು, ನವರತ್ನಗಳು ಎಲ್ಲರೂ ಸೇರಿ ಶಿವ ಪಾರ್ವತಿಯ ದೈವಿ ವಿವಾಹವನ್ನು ನೆರವೇರಿಸಿದರು. ಇದು ವಿಶ್ವದ ಅತ್ಯಂತ ಪವಿತ್ರ ವಿವಾಹಗಳಲ್ಲಿ ಒಂದು. ಅಲ್ಲಿ ಬ್ರಹ್ಮ, ವಿಷ್ಣು, ಇಂದ್ರ ಎಲ್ಲರೂ ಉಪಸ್ಥಿತರಿದ್ದರು. ವಿವಾಹದ ಸಂದರ್ಭದಲ್ಲಿ ದೇವತೆಗಳು ಹೇಳಿದರು, ಇದರಿಂದ ಬ್ರಹ್ಮಾಂಡದಲ್ಲಿ ಶಕ್ತಿ ಮತ್ತು ಶಿವನ ಏಕೀಕರಣವು ನಡೆಯಿತು. ಇನ್ನೊಂದು ಕಥೆಯ ಪ್ರಕಾರ ಪಾರ್ವತಿ ದೇವಿಯು ಶಿವನನ್ನು ತನ್ನ ಪತಿಯನ್ನಾಗಿ ಪಡೆದುಕೊಳ್ಳಲು ತಪಸ್ವಿಯಾಗಿ ಸತಿ ಶಿರೋಮಣಿಯಾಗಿ ಕಾಣಿಸಿಕೊಂಡವಳು. ಪಾರ್ವತಿ ದೇವಿಯ ಪ್ರೀತಿ ಶಿವನ ಅರ್ಧ ದೇಹವನ್ನೇ ಸೇರಿಕೊಂಡಿತ್ತು. ಹಾಗಾಗಿ ಅವನು ಅರ್ಧನಾರೀಶ್ವರನಾಗಿದ್ದಾನೆ. ಪಾರ್ವತಿ ದೇವಿಯು ಶಿವನನ್ನು ತನ್ನ ಪತಿಯನ್ನಾಗಿ ಪಡೆದುಕೊಳ್ಳಲು ಏನೆಲ್ಲ ಮಾಡಿದಳು, ಶಿವ ಪಾರ್ವತಿಯ ಪ್ರೀತಿ ಹೇಗಿತ್ತು ಎಂಬುದನ್ನು ಇಲ್ಲಿ ಈ ವಿಡಿಯೋ ಮೂಲಕ ನಿಮಗೆ ತಿಳಿಸುತ್ತಿದ್ದೇನೆ. ಪಾರ್ವತಿ ದೇವಿಯು ಪರಶಿವನ ಪತ್ನಿ ಮಾತ್ರವಲ್ಲ, ಆಕೆ ದೈವಿಕ ತಾಯಿಯೂ ಆಗಿದ್ದಾಳೆ, ಅನ್ವೇಷಕಿಯೂ ಆಗಿದ್ದವಳು. ತನ್ನ ದೈವತ್ವವನ್ನು ಮರೆತಿದ್ದ ಮರ್ತ್ಯ ಮಹಿಳೆಯಾಗಿದ್ದವಳು. ಪಾರ್ವತಿಯ ಕತೆ ಕೇವಲ ಪ್ರೀತಿಯ ಕಥೆಯಾಗಿರಲಿಲ್ಲ, ಜಾಗೃತಿ, ಶಿಸ್ತು ಮತ್ತು ಮರುಶೋಧನೆಯ ಕಥೆಯಾಗಿತ್ತು. ಆಕೆಯ ಪ್ರತಿ ಜನ್ಮವು ಹಿಂದಿನ ಜನ್ಮದಲ್ಲಿ ಅವಳು ಏನಾಗಿದ್ದಳು ಎಂಬುದನ್ನು ನೆನಪಿಸುತ್ತಿತ್ತು. ಆದರೆ ಒಮ್ಮೆ ಪಾರ್ವತಿ ದೇವಿಯು ಶಿವನನ್ನು ಪಡೆದುಕೊಳ್ಳುವುದಕ್ಕಾಗಿ ಮನುಷ್ಯಳಾಗಿ ಜನಿಸಿದಳು. ಶಿವ ಮತ್ತು ಪಾರ್ವತೀ ದೇವಿಯ ಪ್ರೀತಿಯು ಸ್ವಯಂ ಸಾಕ್ಷಾತ್ಕಾರವಾದ ಸಾಕ್ಷಿಯಾಗಿತ್ತು. ಅಹಂಕಾರವನ್ನು ಮೀರಿದ ಪ್ರೀತಿಯಾಗಿತ್ತು. ಶಕ್ತಿ ಮತ್ತು ಅರಿವಿನ ಶಾಶ್ವತ ಸಮತೋಲನದ ಬಗ್ಗೆ ಆಳವಾದ ಒಳನೋಟವನ್ನು ನೀಡುವಂತಿತ್ತು. ಪಾರ್ವತೀ ದೇವಿ ಶಿವನನ್ನು ತನ್ನವನನ್ನಾಗಿಸಿಕೊಳ್ಳಲು ಎಷ್ಟು ಕಷ್ಟಪಟ್ಟಿದ್ದಳು ಗೊತ್ತೇ? ಸತಿಯ ದಹನ ಮತ್ತು ಪಾರ್ವತಿಯ ಜನನ ನಿಮಗಾಗಿ ಈ ಕಥೆಯ ಸಣ್ಣ ಕಥೆಯ ಮೂಲಕ. ಪಾರ್ವತಿಯಾಗಿ ಶಿವನ ಪತ್ನಿಯಾಗುವುದಕ್ಕೂ ಮುನ್ನ ಸತಿಯಾಗಿ ಶಿವನ ಪತ್ನಿಯಾಗಿದ್ದಳು. ಆದರೆ ಅವಳ ತಂದೆ ಶಿವನನ್ನು ಅವಮಾನಿಸಿದಾಗ ಅವಳ ಸತಿಯಾಗಿದ್ದ ಜೀವನ ಹೋಮದಲ್ಲಿ ಆಹುತಿಯಾಯಿತು ಮತ್ತು ಅವಳು ದುಃಖದಲ್ಲಿ ತನ್ನನ್ನು ತಾನೇ ಬಲಿ ತೆಗೆದುಕೊಂಡಳು. ಸತಿಯ ಮರಣವು ವಿಶ್ವದಲ್ಲಿ ಅಸಮತೋಲನವನ್ನು ಸೃಷ್ಟಿಸಿತ್ತು, ಏಕೆಂದರೆ ಶಕ್ತಿಯ ಶಕ್ತಿಯು ಅಸ್ತಿತ್ವದಿಂದ ಹಿಂದೆ ಸರಿದಿತ್ತು. ಶಕ್ತಿ ಇಲ್ಲದೆ ಶಿವನು ಜಗತ್ತನ್ನು ತ್ಯಜಿಸಿ ಧ್ಯಾನಕ್ಕೆ ಹೋದನು. ದೇವರುಗಳು ಸಮತೋಲನವನ್ನು ಪುನಃ ಸ್ಥಾಪಿಸಲು ಸೃಷ್ಟಿಕರ್ತ ಬ್ರಹ್ಮನನ್ನು ಬೇಡಿಕೊಂಡರು. ಹೀಗಾಗಿ ಸತಿ ಪರ್ವತರಾಜ ಹಿಮವಂತನ ಮಗಳು ಪಾರ್ವತಿಯಾಗಿ ಮರುಜನ್ಮವನ್ನು ಪಡೆದಳು. ಶಿವನು ಅಂತಿಮವಾಗಿ ಪಾರ್ವತಿಯ ಮುಂದೆ ಕಾಣಿಸಿಕೊಂಡಾಗ ಅವನ ಅವಳ ದೃಢ ನಿಶ್ಚಯ ಮತ್ತು ಬುದ್ಧಿವಂತಿಕೆಯನ್ನು ಪರೀಕ್ಷಿಸಿದನು. ಋಷಿಯ ವೇಷವನ್ನು ಧರಿಸಿ ತಪಸ್ವಿ ಶಿವನ ಮೇಲಿನ ಅವಳ ಭಕ್ತಿಯನ್ನು ಅವನು ಪ್ರಶ್ನಿಸಿದನು. ಆದಾಗ್ಯೂ ಪಾರ್ವತಿ ಆಳವಾದ ಆಧ್ಯಾತ್ಮಿಕ ತಿಳುವಳಿಕೆಯೊಂದಿಗೆ ಪ್ರತಿಕ್ರಿಯಿಸುತ್ತಾ, ಶಿವ ಮತ್ತು ಶಕ್ತಿಯು ಬೇರ್ಪಡಿಸಲಾಗದವರು, ಒಬ್ಬೊಬ್ಬರಿಲ್ಲದೆ ಇನ್ನೊಬ್ಬರು ಅರ್ಥಹೀನರು. ಈ ಗುರುತಿಸುವಿಕೆಯ ಕ್ಷಣವು ವಿಶ್ವ ಸಮತೋಲನವನ್ನು ಪುನಃಸ್ಥಾಪಿಸಿತು. ಅವರ ಒಕ್ಕೂಟವು ಸೃಷ್ಟಿಯನ್ನು ಉಳಿಸಿಕೊಳ್ಳಲು ಶಿವ ಮತ್ತು ಶಕ್ತಿ ಇಬ್ಬರೂ ಅವಶ್ಯಕವಿರುವುದು. ಮರೆತು ಬಿಡುವುದು ಮತ್ತು ನೆನಪಿಸಿಕೊಳ್ಳುವುದು ವಿರುದ್ಧಗಳಲ್ಲ, ಆದರೆ ಸಮರ್ಥನಾರ್ಥಕವಾಗಿತ್ತು. ಒಂದೇ ದೈವಿಕ ಆಲಯದ ಒಂದು ಭಾಗವಾಗಿತ್ತು. ಶೈವ ಧರ್ಮದಲ್ಲಿ ಶಿವನು ಶುದ್ಧ ಪ್ರಜ್ಞೆಯನ್ನು ಪ್ರತಿನಿಧಿಸುತ್ತಾನೆ, ಸ್ಥಿರ, ನಿರ್ಲಿಪ್ತ ಮತ್ತು ಸಂಪೂರ್ಣತೆಯ ಜ್ಞಾನವನ್ನು ನೀಡುತ್ತಾನೆ. ಶಕ್ತಿಯಾಗಿ ಪಾರ್ವತಿಯು ಶಕ್ತಿ, ಜೀವನ ಮತ್ತು ಚಲನೆಯನ್ನು ಪ್ರತಿನಿಧಿಸುತ್ತಾನೆ. ಪಾರ್ವತಿ ತನ್ನ ದೈವಿಕ ಮೂಲವನ್ನು ಮರೆತಾಗ ಬೇರ್ಪಡುವಿಕೆಯ ಅರಿವು ಮತ್ತು ಶಕ್ತಿಯ ನಡುವಿನ ವಿಭಜನೆಯನ್ನು ಸಂಕೇತಿಸುತ್ತದೆ. ಶಿವನ ಗಮನವನ್ನು ಗೆಲ್ಲಲು ಅವಳ ತಪಸ್ಸು ಕೇವಲ ಪ್ರೀತಿಯ ಕ್ರಿಯೆಯಾಗಿರಲಿಲ್ಲ, ಅದು ಪ್ರಜ್ಞೆಯೊಂದಿಗೆ ಮತ್ತೆ ಒಂದಾಗಲು ಪ್ರಯತ್ನಿಸುವ ಶಕ್ತಿಯಾಗಿತ್ತು. ಅವಳು ಹಿಮಾಲಯದಲ್ಲಿ ಧ್ಯಾನ ಮಾಡುವಾಗ ತೀವ್ರ ತಪಸ್ಸುಗಳನ್ನು ಸಹಿಸಿಕೊಂಡು ತನ್ನೊಳಗೆ ನಿದ್ರಿಸಿರುವ ಶಕ್ತಿಯನ್ನು ಜಾಗೃತಗೊಳಿಸುತ್ತಿದ್ದಳು. ಈ ಕ್ರಿಯೆಯು ಪ್ರತಿಯೊಬ್ಬ ಅನ್ವೇಷಣಾ ಪ್ರಯಾಣವನ್ನು ಸಂಕೇತಿಸುತ್ತದೆ. ಭಕ್ತಿ ಮತ್ತು ಶಿಸ್ತಿನ ಮೂಲಕ ಒಬ್ಬರ ಶಕ್ತಿ ಮತ್ತು ಅರಿವನ್ನು ಮತ್ತೆ ಒಂದುಗೂಡಿಸುತ್ತದೆ. ನಮ್ಮ ಹಿಂದೂ ಗ್ರಂಥಗಳಲ್ಲಿ ಪಾರ್ವತಿಯ ತಪಸ್ಸುಗಳು ಆಧ್ಯಾತ್ಮಿಕ ಶಿಸ್ತಿನ ಅತ್ಯಂತ ಶಕ್ತಿಶಾಲಿ ರೂಪವಾಗಿದೆ. ವರ್ಷಗಳ ಕಾಲ ಅವಳು ಕಾಡುಗಳಲ್ಲಿ ವಾಸಿಸುತ್ತಿದ್ದಳು. ಗಾಢವಾದ ಸೂರ್ಯನ ಕಿರಣಗಳನ್ನು ಮತ್ತು ಮಳೆಯನ್ನು ಸಹಿಸಿಕೊಂಡಳು. ಕೇವಲ ಎಲೆಗಳನ್ನೇ ತಿಂದು ಬದುಕುತ್ತಾ ಶಿವನನ್ನೇ ಧ್ಯಾನಿಸತೊಡಗಿದಳು. ದೇವಿ ಭಾಗವತ ಪುರಾಣದಲ್ಲಿ ಪಾರ್ವತಿ ದೇವಿಯ ಅಚಲ ಭಕ್ತಿ ಮತ್ತು ದೈವಿಕ ಶಕ್ತಿಯ ಬಗ್ಗೆ ವಿವರಿಸಲಾಗಿದೆ. ಆಕೆಯ ದೈವಿಕ ಭಕ್ತಿ ಎಲ್ಲ ದೇವರುಗಳಿಗೂ ಅಚ್ಚರಿಯನ್ನುಂಟು ಮಾಡಿತ್ತು. ಅವಳ ತಪಸ್ಸು ಶಿವನನ್ನು ಪ್ರೇಮಿಯಾಗಿ ಮೆಚ್ಚಿಸಲು ಅಲ್ಲ, ಆದರೆ ಎಲ್ಲ ಭ್ರಮೆಯಿಂದ ತನ್ನನ್ನು ಶುದ್ಧೀಕರಿಸಿಕೊಳ್ಳುವುದಾಗಿತ್ತು. ಅವಳ ತಪಸ್ಸಿನ ಬೆಂಕಿ ಅವಳ ಮಾನವ ಜೀವನದ ನೆನಪುಗಳನ್ನು ಸುಟ್ಟುಹಾಕಿತ್ತು, ಸುಪ್ತ ಶಕ್ತಿಯನ್ನು ಜಾಗೃತಗೊಳಿಸಿತ್ತು. ಅವಳು ಮತ್ತೆ ತನ್ನ ದೈವಿಕ ಸ್ವಭಾವದೊಂದಿಗೆ ಒಂದಾದಾಗ ಶಿವನು ಇನ್ನು ಮುಂದೆ ಅವಳನ್ನು ನಿರ್ಲಕ್ಷಿಸಲು ಸಾಧ್ಯವಾಗಲಿಲ್ಲ. ಅವನನ್ನು ಆಕರ್ಷಿಸಿದ್ದು ಬಯಕೆಯಲ್ಲ, ಬದಲಾಗಿ ಗುರುತಿಸುವಿಕೆ ಮತ್ತು ಶಕ್ತಿಯ ಪ್ರಜ್ಞೆಯನ್ನು ನೆನಪಿಸಿಕೊಳ್ಳುವುದಾಗಿತ್ತು. ಇನ್ನು ಅನೇಕ ಧರ್ಮಗ್ರಂಥಗಳಲ್ಲಿ ಒಬ್ಬರ ದೈಹಿಕ ಸ್ವಭಾವವನ್ನು ಮರೆಯುವುದನ್ನು ಸಾಕ್ಷಾತ್ಕಾರದ ಮೊದಲ ಹೆಜ್ಜೆ ಎಂದು ವಿವರಿಸಲಾಗಿದೆ. ಪಾರ್ವತಿಯ ಮಾನವ ಜೀವನವು ಶಿಕ್ಷೆಯಲ್ಲ, ಆದರೆ ದೇವತೆಯೂ ಸಹ ಪ್ರಯತ್ನದ ಹಾದಿಯಲ್ಲಿ ನಡೆಯಬೇಕು ಎಂಬುದನ್ನು ನೆನಪಿಸುತ್ತದೆ. ಅವಳ ಹಿಂದಿನ ಜನ್ಮದ ಮರೆವು ಭಕ್ತಿಯನ್ನು ಹುಟ್ಟಲು ಅವಕಾಶವನ್ನು ಸೃಷ್ಟಿಸಿತ್ತು.
ದೈವಿಕ ಮರೆವಿನ ಈ ಹಂತವು ದೈವಿಕ ನಾಟಕವಾದ ಲೀಲೆಯ ವಿಶ್ವತತ್ವವನ್ನು ಪ್ರತಿಬಿಂಬಿಸುತ್ತದೆ. ಬ್ರಹ್ಮಾಂಡವು ದೈವಿಕ ಮರೆವಿನ ಕ್ರಿಯೆಯಾಗಿ ತೆರೆದುಕೊಳ್ಳುತ್ತದೆ, ಅಲ್ಲಿ ಅನಂತವೂ ಸೀಮಿತವಾಗುತ್ತದೆ. ಅನುಭವದ ಮೂಲಕ ಮಾತ್ರ ಅದು ಮತ್ತೆ ತನ್ನ ನಿಜವಾದ ಸ್ವಭಾವಕ್ಕೆ ಜಾಗೃತಗೊಳ್ಳುತ್ತದೆ. ಹಿಂದೂ ಶಾ ತತ್ವಶಾಸ್ತ್ರದಲ್ಲಿ ಮಾಯೆ ಎಂದರೆ ಭ್ರಮೆಯಲ್ಲ, ಆದರೆ ವಾಸ್ತವವನ್ನು ಅನುಭವಿಸಲು ಸಾಧ್ಯವಾಗುವಂತೆ ಮರೆಮಾಡುವ ಮಸುಕವೇ ಮಾಯೆಯಾಗಿದೆ. ಪಾರ್ವತಿಯ ಮರೆವು ಒಂದು ಮುಸುಕಾಗಿತ್ತು, ಅವಳನ್ನು ಹುಡುಕಲು, ಬೆಳೆಯಲು ಮತ್ತು ಅಂತಿಮವಾಗಿ ಜಾಗೃತಗೊಳಿಸಲು ಅವಕಾಶ ಮಾಡಿಕೊಟ್ಟ ಹೊದಿಕೆಯಾಗಿದೆ. ತಾನು ದೈವಿಕಳೆಂದು ಮರೆಯುವ ಮೂಲಕ ಪಾರ್ವತಿ ಹಂಬಲ, ಭಕ್ತಿ ಮತ್ತು ಪ್ರತ್ಯೇಕತೆಯನ್ನು ಅನುಭವಿಸಿದಳು. ಸಾಕ್ಷಾತ್ಕಾರವನ್ನು ಅರ್ಥಪೂರ್ಣವಾಗಿಸುವ ಭಾವನೆಗಳನ್ನು ವಿವರಿಸಿದವಳು. ಅನುಭವವಿಲ್ಲದ ಜ್ಞಾನವು ಅಪೂರ್ಣವಾಗಿದೆ ಮತ್ತು ದೇವತೆಯೂ ಸಹ ಅನಂತವನ್ನು ಮರುಶೋಧಿಸಲು ಮಾನವ ಹೃದಯದ ಮೂಲಕ ಹಾದು ಹೋಗಬೇಕು ಎಂದು ಅವಳ ಜೀವನ ನಮಗೆ ಪಾಠವನ್ನು ಕಲಿಸುತ್ತದೆ. ಈ ಕಥೆಯು ನಮಗೆ ಒಂದು ಮಹತ್ತರ ಸಂದೇಶವನ್ನು ನೀಡುತ್ತಿದೆ. ನಮ್ಮ ಗುರಿಯು ಎಷ್ಟೇ ಕಠಿಣವಾದರೂ ನಂಬಿಕೆಯು ಶುದ್ಧವಾಗಿದ್ದರೆ ನಾವೇನು ಬಯಸಿದರೂ ಸಾಧ್ಯ. ಪಾರ್ವತಿ ದೇವಿಯ ತಪಸ್ಸು ನಮಗೆ ತೋರಿಸುತ್ತದೆ, ಭಕ್ತಿ ಎಂದರೆ ಕೇವಲ ಪೂಜೆಯಲ್ಲ, ಅದು ಅಚಲ ನಂಬಿಕೆಯ ಪ್ರಯಾಣ ಎಂದು. ಶಿವ ಪಾರ್ವತಿಯ ಕಥೆಯು ನಿಜವಾದ ಪ್ರೇಮ ಸಂಕೇತ, ಆತ್ಮಸಂತರ್ಪದ, ಭಕ್ತಿಯ ಶಕ್ತಿಯ ಮತ್ತು ಸತ್ಯದ ಯೋಗ. ನೀವು ಈ ಕಥೆಯನ್ನು ಇಷ್ಟಪಟ್ಟಿದ್ದರೆ ಲೈಕ್ ಮಾಡಿ, ಹಂಚಿಕೊಳ್ಳಿ ಮತ್ತು ಇಂತಹ ದೈವಿ ಕಥೆಗಳಿಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಹರ ಹರ ಮಹಾದೇವ. ಧನ್ಯವಾದಗಳು.